ಹಾಯ್ ಫ್ರೆಂಡ್ಸ್, ಇದು Masth Magaa.comನ Business News Biz News. ನಾನು Amar Prasad. ಎಲೆಕ್ಟ್ರಿಕ್ ವಾಹನಗಳ ಸೆಕ್ಟರ್ನಲ್ಲಿ ಭಾರಿ ಪ್ರಯತ್ನ ನಡೆಸ್ತಾ ಇರೋ Mahindra ಅಂಡ್ Mahindra ಈಗ ಜರ್ಮನಿಯ Volkswagen ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ತನ್ನ ಎಂಗ್ಲೋ ಪ್ಲಾಟ್ಫಾರ್ಮ್ಗೆ Volkswagenನ MEB ಪ್ಲಾಟ್ಫಾರ್ಮ್ನ ಬಿಡಿ ಭಾಗಗಳು ಹಾಗೂ ಯೂನಿಫೈಡ್ ಸೆಲ್ಸ್ ಅನ್ನೋ ವಿನೂತನ ಬ್ಯಾಟರಿ ಟೆಕ್ನಾಲಜಿ ಬಳಸೋಕೆ ಮುಂದಾಗಿದೆ. ನಿಮಗೆ ಗೊತ್ತಿರೋ ಹಾಗೆ ಕಾರುಗಳಲ್ಲಿ ಮೇನ್ ಪಾರ್ಟ್ ಬಂದ್ಬಿಟ್ಟು ಈ ಪ್ಲಾಟ್ಫಾರ್ಮ್ ಅಥವಾ ಬೇಸ್. ಇದರ ಆಧಾರದ ಮೇಲೇನೆ ಆಟೋಮೊಬೈಲ್ ಕಂಪನಿಗಳು ಹೊಸ ಹೊಸ ಕಾರ್ ಮಾಡೆಲ್ಗಳನ್ನು ಬಿಡುಗಡೆ ಮಾಡೋದು. EV ಸೆಗ್ಮೆಂಟ್ನಲ್ಲಿ ಬ್ಯಾಟ್ರಿನೇ ಕಾರ್ನ ದೊಡ್ಡ ಭಾಗ, ಅದಕ್ಕೆ ಜಾಸ್ತಿ ಖರ್ಚಾಗೋದು. ಈಗ ಇವೆರಡು ವಿಚಾರದಲ್ಲಿ Mahindra Volkswagen ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ಯೂನಿಫೈಡ್ ಬ್ಯಾಟರಿ ಟೆಕ್ನಾಲಜಿಯಿಂದ ಬ್ಯಾಟ್ರಿ ಖರ್ಚು ಅರ್ಧಕ್ಕರ್ಧ ಕಮ್ಮಿ ಆಗುತ್ತೆ ಅಂತ Volkswagen ಹೇಳ್ಕೊಂಡಿದೆ. ಅಲ್ಲದೆ MEB modular electric drive matrix platform design ಅನ್ನು Volkswagen ತನ್ನ ಆಡಿ, ಸ್ಕೋಡಾ, ಕೂಪ್ರಾ, ಫೋರ್ಡ್ ಎಲ್ಲದರಲ್ಲೂ ಬಳಸುತ್ತೆ. ಈಗ ಅದರದ್ದೇ ಬಿಡಿ ಭಾಗಗಳನ್ನು ಬಳಸೋಕೆ Mahindra ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. Mahindra Volkswagenನ ಈ ಬ್ಯಾಟ್ರಿ ಟೆಕ್ನಾಲಜಿ ಬಳಸಲಿರೋ ಮೊದಲ ವಿದೇಶಿ ಕಂಪನಿಯಾಗತ್ತೆ. ಹೊರಗಿನವ್ರು ಯಾರಿಗೂ ಕೊಡ್ತಾ ಇರಲಿಲ್ಲ ಅವರು. ಅಂದಹಾಗೆ Mahindra ಎಂಗ್ಲೋ ಪ್ಲಾಟ್ಫಾರ್ಮ್ನಲ್ಲಿ 5 ಎಲೆಕ್ಟ್ರಿಕ್ SUV ಗಾಡಿಗಳನ್ನು ಲಾಂಚ್ ಮಾಡೋಕ್ಕೆ ನೋಡ್ತಾ ಇದೆ. ಈ ವರ್ಷದ ಡಿಸೆಂಬರ್ ನಂತರ ಲಾಂಚ್ ಮಾಡೋಕೆ ಶುರು ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಒಪ್ಪಂದದ ಬೆನ್ನಲ್ಲೇ Mahindra ಷೇರುಗಳು 4% ಏರಿಕೆ ಕಂಡು ಪ್ರತಿ ಷೇರಿಗೆ 1838 ರೂಪಾಯಿ ಆಗಿದೆ. ಆರ್ಥಿಕ ಸಂಕಷ್ಟದಿಂದ ದಿವಾಳಿಯಾಗಿರೋ GoFirst ಏರ್ಲೈನ್ಸ್ ಖರೀದಿ ಮಾಡೋಕೆ SpiceJet ಮಾಲೀಕ ಅಜಯ್ ಸಿಂಗ್ ಮುಂದಾಗಿದ್ದಾರೆ. ಅಜಯ್ ಸಿಂಗ್ ವೈಯಕ್ತಿಕವಾಗಿ ಬಿಸಿ ಬಿ ಏರ್ವೇಸ್ ಜೊತೆಗೆ ಸೇರಿಕೊಂಡು ಗೋ ಫಸ್ಟ್ಗೆ ಬಿಡ್ ಮಾಡಿದ್ದಾರೆ. ಲೋ ಕಾಸ್ಟ್ ಕ್ಯಾರಿಯರ್ ಆಗಿದ್ದ GoFirst ಹಣಕಾಸು ಬಿಕ್ಕಟ್ಟಿನಿಂದ ಮೇ 3ನೇ ತಾರೀಕು ತನ್ನ ಕಾರ್ಯಾಚರಣೆ ನಿಲ್ಲಿಸಿತ್ತು. ಕಂಪನಿ ಲಾ ಟ್ರೈಬ್ಯುನಲ್ NCLTಗೆ ವಾಲಂಟ್ರಿಯಾಗಿ ಇನ್ಸಾಲ್ವೆನ್ಸಿಗೆ ಅಪ್ಲೈ ಮಾಡಿತ್ತು. ಈಗ ಅಜಯ್ ಸಿಂಗ್ GoFirst ಖರೀದಿಗೆ ಮುಂದಾಗಿದ್ದಾರೆ. ಅವ್ರ ಜೊತೆಗೆ ಗೋ ಫಸ್ಟ್ನಲ್ಲಿ ಶಾರ್ಜಾ ಮೂಲದ ಸ್ಕೈ ಒನ್, ಆಫ್ರಿಕಾ ಕೇಂದ್ರಿತ ಸಫ್ರಿಕ್ ಇನ್ವೆಸ್ಟ್ಮೆಂಟ್ಸ್ ಆಸಕ್ತಿ ತೋರಿಸಿದ್ದಾರೆ. SpiceJet ಗೋ ಫಸ್ಟ್ಗೆ ಆಪರೇಟಿಂಗ್ ಪಾರ್ಟ್ನರ್ ಆಗುತ್ತೆ, ಸ್ಟಾಫ್ ಸರ್ವಿಸ್ನಲ್ಲಿ ಸಹಕಾರ ಕೊಡುತ್ತೆ ಅಂತ ಅಜಯ್ ಸಿಂಗ್ ಹೇಳಿದ್ದಾರೆ. ಅಂದಹಾಗೆ ಈ ಹಿಂದೆ ಕೇಂದ್ರ ಸರ್ಕಾರ ಏರ್ ಇಂಡಿಯಾ ಖಾಸಗೀಕರಣಕ್ಕೆ ಮುಂದಾಗಿದ್ದಾಗಲೂ ಕೂಡ ಅಜಯ್ ಸಿಂಗ್ ಟ್ರೈ ಮಾಡಿದ್ರು. ಹಾಗಂತ SpiceJet ಏನು ಭಾರಿ ಸ್ಥಿತಿವಂತ ಕಂಪನಿಯಲ್ಲ, ಅದು ಕೂಡ ಆರ್ಥಿಕ ಸಂಕಷ್ಟ ಫೇಸ್ ಮಾಡ್ತಾ ಇದೆ. ಉದ್ಯೋಗಿಗಳಿಗೆ ಸ್ಯಾಲ್ರಿ ಕೊಡೋಕ್ಕಾಗ್ತಾ ಇಲ್ಲ. ಕಾಸ್ಟ್ ಕಟ್ಟಿಂಗ್ ಉದ್ದೇಶಕ್ಕಾಗಿ ಇತ್ತೀಚೆಗಷ್ಟೇ 15% ಉದ್ಯೋಗಿಗಳನ್ನು ವಜಾ ಮಾಡ್ತೀವಿ ಅಂತ ಹೇಳಿತ್ತು. ಇನ್ನು GoFirst ಸುದ್ದಿ ಬೆನ್ನಲ್ಲೇ SpiceJet ಷೇರುಗಳು 11.28% ಏರಿಕೆ ಕಂಡು ಪ್ರತಿ ಷೇರಿಗೆ 70 ರೂಪಾಯಿ 81 ಪೈಸೆ ಆಗಿವೆ. ಜಾಗತಿಕ ಮಾರ್ಕೆಟ್ಗಳ ಪಾಸಿಟಿವ್ ಟ್ರೆಂಡ್ನಿಂದ ಭಾರತದ ಷೇರುಪೇಟೆ ನಿರಂತರ ನಾಲ್ಕನೇ ದಿನ ಹಸಿರು ಪಟ್ಟಿಯಲ್ಲಿ ಕೊನೆಯಾಗಿದೆ.
ವಾರಾಂತ್ಯದಲ್ಲಿ ಆಟೋಮೊಬೈಲ್, IT, pharma ಷೇರುಗಳು ಉತ್ತಮ ಪ್ರದರ್ಶನ ತೋರಿವೆ. ಪರಿಣಾಮ sensex 376.26 ಪಾಯಿಂಟ್ ಅಥವಾ 0.52% ಏರಿಕೆಯಾಗಿ 72,426ರಲ್ಲಿ ಅಂತ್ಯ ಆಗಿದೆ. nifty 129.90 ಪಾಯಿಂಟ್ ಅಥವಾ 0.59% ಏರಿಕೆಯಾಗಿ 22,040ರಲ್ಲಿ ಎಂಡಾಗಿದೆ. ಇಡೀ ವಾರದಲ್ಲಿ ಎರಡು ಸೂಚ್ಯಂಕಗಳು 1% ಏರಿಕೆ ಕಂಡಿವೆ ಅಷ್ಟೇ. ಶುಕ್ರವಾರದ ಮಾರ್ಕೆಟ್ ಅಂತ್ಯಕ್ಕೆ ಟಾಪ್ ಗೇನರ್ಸ್ ಯಾರು ಅಂತ ನೋಡಿದ್ರೆ ವಿಪ್ರೋ 4.73%, Mahindra 3.99%, SBI life 3.79%, Adani ports 3.14%, Larsen and Toubro 2.62%. Top losers ಯಾರು ಅಂತ ನೋಡಿದ್ರೆ ಪವರ್ ಗ್ರಿಡ್ 2.52%, ONGC 0.94%, SBI 0.92%, Britannia 0.74%, Reliance 0.68%. ಏನೋ ಸೆಕ್ಟರ್ ವೈಸ್ ನೋಡಿದಾಗ PSU bank, ತೈಲ ಮತ್ತು ಅನಿಲ, ಪವರ್ ಇದು ಬಿಟ್ಟು ಉಳಿದಿದ್ದೆಲ್ಲ ಸೆಕ್ಟರ್ಗಳು ಕೂಡ ಹಸಿರು ದಡ ಕಂಡಿವೆ. Automobile, capital goods, pharma, IT, real estate ಎಲ್ಲ 1ರಿಂದ 2% ಏರಿಕೆ ಕಂಡಿವೆ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕೂಡ 1% ಏರಿಕೆಯಾಗಿವೆ. ಭಾರತದ ರಕ್ಷಣಾ ಕ್ಷೇತ್ರಕ್ಕೆ ಇನ್ನಷ್ಟು ಬಲ ತುಂಬೋ ಕೆಲಸ ಮುಂದುವರೆದಿದೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದ Defence ಅಕ್ವಿಸಿಷನ್ ಕೌನ್ಸಿಲ್ DAC ಬರೋಬ್ಬರಿ 84,560 ಕೋಟಿ ಮೌಲ್ಯದ ಯೋಜನೆಗಳಿಗೆ ಅನುಮೋದನೆ ಕೊಟ್ಟಿದೆ. ಈ ಹಣದಲ್ಲಿ tactical control, radar, heavyweight torpedoes, ನೌಕಾ ವಿಮಾನಗಳು, ವಿಮಾನಗಳಿಗೆ ಇಂಧನ ತುಂಬೋ ಏರ್ಕ್ರಾಫ್ಟ್ಗಳು, ಸಾಫ್ಟ್ವೇರ್ ಡಿಫೈನ್ಡ್ ರೇಡಿಯೋಸ್ ಖರೀದಿ ಮಾಡಲಾಗುತ್ತೆ ಅಂತ ರಕ್ಷಣಾ ಇಲಾಖೆ ಹೇಳಿದೆ. ಅಲ್ಲದೆ ಮುಖ್ಯವಾಗಿ ಸೀಸ್ಮಿಕ್ ಸೆನ್ಸಾರ್ ಹೊಂದಿರೋ ಆಂಟಿ ಟ್ಯಾಂಕ್ ಮೈನ್ಗಳನ್ನು ಕೂಡ ಖರೀದಿ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಈ ಸುದ್ದಿ ಬೆನ್ನಲ್ಲೇ ಸರ್ಕಾರಿ ಸ್ವಾಮ್ಯದ HAL ಷೇರುಗಳು 1.75% ಏರಿಕೆ ಕಂಡು ಪ್ರತಿ ಷೇರಿಗೆ 3,076 ರೂಪಾಯಿ ಆಗಿವೆ. ವಿದೇಶಕ್ಕೆ ಹಾರೋಕೆ ಸಜ್ಜಾದ ಭಾರತದ ಅಕಾಸ. ಅತ್ತ GoFirst, ಸ್ಪೈಸ್ ಜೆಟ್ ವಿಮಾನಯಾನ ಕಂಪನಿಗಳು ಸಂಕಷ್ಟದಲ್ಲಿವೆ. ಇತ್ತ ಬಿಗ್ ಬುಲ್ ರಾಕೇಶ್ ಜುಂಜುನ್ವಾಲಾರ ಅಕಾಸ ಏರ್ ವಿದೇಶಕ್ಕೂ ಹಾರೋಕೆ ಸಜ್ಜಾಗಿದೆ. ಕೇವಲ 19 ತಿಂಗಳಲ್ಲೇ ಅಂತಾರಾಷ್ಟ್ರೀಯ ಕಾರ್ಯಾಚರಣೆಗೆ ಮುಂದಾಗಿದೆ. ಮಾರ್ಚ್ 28ನೇ ತಾರೀಕು ಮುಂಬೈನಿಂದ ಕತರ್ನ ದೋಹಾಗೆ ವಿಮಾನ ಹಾರಿಸುವ ಮೂಲಕ ಅಕಾಸ ತನ್ನ ಕೆಲಸ ಶುರು ಮಾಡುತ್ತೆ. ಮುಂಬೈನಿಂದ ದೋಹಾಗೆ ವಾರದಲ್ಲಿ 4 ತಡೆರಹಿತ ವಿಮಾನಗಳು ಹಾರಲಿವೆ. ಟಿಕೆಟ್ ಬೆಲೆ 29,000 ರೂಪಾಯಿಯಿಂದ ಶುರುವಾಗುತ್ತೆ. ಮುಂದಿನ ದಿನಗಳಲ್ಲಿ Middle East, South East Asia, Sri Lanka, Nepal, ಬಾಂಗ್ಲಾಗೂ ಕೂಡ ಕಾರ್ಯಾಚರಣೆ ವಿಸ್ತರಿಸುವ ಗುರಿಯನ್ನ ಇಟ್ಕೊಂಡಿದ್ದಾರೆ. RBI ಏಟಿಂದ ನೆಲಕ್ಕುರುಳಿರೋ ಪೇಟಿಎಂಗೆ ಮತ್ತೊಂದು ಪೆಟ್ಟು ಬಿದ್ದಿದೆ. ಫಾಸ್ಟ್ಯಾಗ್ ಸೇವೆ ಕೊಡೋ ಬ್ಯಾಂಕ್ಗಳ ಪಟ್ಟಿಯಿಂದ NHAI Paytm payments ಬ್ಯಾಂಕನ್ನು ತೆಗೆದುಹಾಕಿದೆ. ಈ ಪಟ್ಟಿಯಲ್ಲಿ Airtel payments bank, Axis, AU small finance bank ಸೇರಿ 30 ಪೇಮೆಂಟ್ಸ್ ಬ್ಯಾಂಕ್ಗಳಿದ್ವು. ಈಗ ಪೇಟಿಎಂ ಹೊರ ಹೋಗ್ತಿರೋದ್ರಿಂದ ಈ ಸಂಖ್ಯೆ 29ಕ್ಕೆ ಇಳಿದಿದೆ. ಮತ್ತೊಂದು ಕಡೆ ಪೇಟಿಎಂ ಪೇಮೆಂಟ್ಸ್ bank RBIಗೆ ಕೊಟ್ಟಿದ್ದ ಡೆಡ್ಲೈನ್ ಅನ್ನು 15 ದಿನ ವಿಸ್ತರಣೆ ಮಾಡಿದೆ. ಪೇಮೆಂಟ್ಸ್ bank ಫೆಬ್ರವರಿ 29ನೇ ತಾರೀಕಿನ ಬಳಿಕ ಯಾವುದೇ ಡೆಪಾಸಿಟ್ಸ್ ತಗೊಳ್ಳೋ ಹಾಗಿಲ್ಲ ಅನ್ನೋದನ್ನು ಬ್ಯಾನ್ ಮಾಡಲಾಗಿತ್ತಲ್ಲ, ಬಂದ್ ಮಾಡಲಾಗಿತ್ತಲ್ಲ, ಆ ಶಾಕ್ನಿಂದ ಪೇಟಿಎಂ ಎಲ್ಲ ಕಂಪ್ಲೀಟಾಗಿ ಕೊಲ್ಯಾಪ್ಸ್ ಆಗಿದೆ. ಈಗ 15 ದಿನಗಳ ಡೆಡ್ಲೈನ್ ಎಕ್ಸ್ಟೆನ್ಷನನ್ನು ಕೊಟ್ಟಿದ್ದಾರೆ. ಮಾರ್ಚ್ 15ನೇ ತಾರೀಕು ತನಕ ಡೆಡ್ಲೈನನ್ನು ವಿಸ್ತರಣೆ ಮಾಡಿದ್ದಾರೆ ಪೇಟಿಎಂಗೆ. ಭಾರತದ ಆರ್ಥಿಕತೆ ಈ ದಶಕದ ಉಳಿದ ಅವಧಿಯಲ್ಲಿ 6% ದರದಲ್ಲಿ ಬೆಳವಣಿಗೆಯಾಗುತ್ತೆ ಅಂತ ಗೋಲ್ಡ್ಮನ್ ಸ್ಯಾಕ್ಸ್ ಹೇಳಿದೆ. ಭಾರತದ ಮಾನವ ಸಂಪನ್ಮೂಲ, ಸರ್ಕಾರದ ನೇತೃತ್ವದಲ್ಲಿ ಹೆಚ್ಚಾಗ್ತಿರೋ ಸ್ಪೆಂಡಿಂಗ್, ಬಲವಾದ ದೇಶಿ ಮಾರ್ಕೆಟ್ನ ಬೇಡಿಕೆ ಈ ಬೆಳವಣಿಗೆಗೆ ಕಾರಣ ಅಂತ ಹೇಳಿದೆ. ಆದರೆ ಮುಂದಿನ ಹಣಕಾಸು ವರ್ಷದಲ್ಲಿ ಭಾರತದ ಆರ್ಥಿಕತೆ 6.3%ನಲ್ಲಿ ಬೆಳೆಯುತ್ತೆ ಅಂತ ಹೇಳಿದೆ. ಇದು RBI ಅಂದಾಜು ಮಾಡಿರೋದಕ್ಕಿಂತ ಕಮ್ಮಿನೇ. RBI 2024-25ರಲ್ಲಿ ಭಾರತದ ಆರ್ಥಿಕತೆ 7%ನಲ್ಲಿ ಗ್ರೋ ಆಗುತ್ತೆ ಅಂತ ಹೇಳಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Business News, Biz News. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.